ಎಲ್ಲ ಪ್ರೀತಿಯ ವಿದ್ಯಾರ್ಥಿ ಮಿತ್ರರಿಗೆ ಈ ಒಂದು ಕ್ಲಾಸ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಅಂತ ಹೇಳುತ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು B.Com 2nd semester Kannada ವಿಷಯದ ಕಂಟಿನ್ಯೂ ಪಾರ್ಟ್ ಘಟಕ 1 ಜಾಗತೀಕರಣ. ಈ ಜಾಗತೀಕರಣ ಘಟಕದಲ್ಲಿ ಬರುವಂತಹ ಅಧ್ಯಾಯ 1 ಜಾಗತೀಕರಣ ಮತ್ತು ಸಂಸ್ಕೃತಿ. ರಾಜೇಂದ್ರ ಚಿನ್ನಿ ಅವರು ಬರೆದಿರ್ತಕ್ಕಂತಹ ಈ ಅಧ್ಯಾಯದ ಕುರಿತು ಈಗಾಗಲೇ ನಾವು ಭಾಗ 1 ವಿಡಿಯೋದಲ್ಲಿ ಈ ಅಧ್ಯಾಯದ ಟಿಪ್ಪಣಿ ಭಾಗ ಮತ್ತು ಕೃತಿಕರ್ತರಾದಂತಹ ರಾಜೇಂದ್ರ ಚಿನ್ನಿ ಅವರ ಒಂದು ಕೃತಿಕಾರರ ಪರಿಚಯವನ್ನ ಹಿಂದಿನ ಕ್ಲಾಸಲ್ಲಿ ನಾವು ಮಾಡಿದ್ದೇವೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ 10 ಅಂಕದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳು ಮತ್ತು 1 ಅಂಕದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡಿ ಈ ಅಧ್ಯಾಯದ ಅಂತಿಮ ಘಟ್ಟವನ್ನು ತಲುಪೋಣ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ B.Com 2nd ಸೆಮ್ಗೆ ಸಂಬಂಧಿಸಿದಂತಹ ಎಲ್ಲ ಅಧ್ಯಾಯಗಳು ಬೇಕಾಗಿದ್ದರೆ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳು. ಪ್ರಶ್ನೆ ನಂಬರ್ 1, ಜಾಗತೀಕರಣ ಮತ್ತು ಸಂಸ್ಕೃತಿ ಲೇಖನದ ಸ್ವಾರಸ್ಯವನ್ನ ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ 2, ಜಾಗತೀಕರಣ ದೇಶಿ ಸಂಸ್ಕೃತಿ ಸಾಹಿತ್ಯಗಳನ್ನ ನಾಶ ಮಾಡುತ್ತಿಲ್ಲ, ಬದಲಾಗಿ ಅವುಗಳನ್ನ ಸರಕುಗಳನ್ನಾಗಿ ಪರಿವರ್ತಿಸಿ ಮಾರುಕಟ್ಟೆಯಲ್ಲಿ ಬಿಕರಿ ಮಾಡುತ್ತದೆ. ಈ ಮಾತನ್ನ ಪ್ರಸ್ತುತ ಲೇಖನದ ಹಿನ್ನೆಲೆಯಲ್ಲಿ ಚರ್ಚಿಸಿ. ಅಥವಾ ಪ್ರಶ್ನೆ ನಂಬರ್ 3, ಸಾಹಿತ್ಯ ಹಾಗೂ ಸಂಸ್ಕೃತಿಗಳ ಮೇಲೆ ಜಾಗತೀಕರಣ ಬೀರಿದ ಪ್ರಭಾವದ ಪರಿಣಾಮವೇನು ವಿವೇಚಿಸಿ. ಈ ಮೂರು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂತಹ ಉತ್ತರವನ್ನು ನೋಡೋದಾದ್ರೆ, ಉತ್ತರ ಜಾಗತೀಕರಣ ಮತ್ತು ಸಂಸ್ಕೃತಿ ರಾಜೇಂದ್ರ ಚಿನ್ನಿ ಅವರ ಒಂದು ಮಹತ್ವದ ಲೇಖನ. ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ಜಾಗತೀಕರಣವನ್ನ ನೋಡುವ ಲೇಖಕರ ವಿಶೇಷ ದೃಷ್ಟಿ ಇಲ್ಲಿದೆ. ಜಾಗತೀಕರಣವೆನ್ನುವುದು ದೇಶೀಯ ಸಂಸ್ಕೃತಿ ಸಾಹಿತ್ಯಗಳನ್ನ ನಾಶ ಮಾಡುತ್ತಿಲ್ಲ, ಬದಲಾಗಿ ಅವುಗಳನ್ನ ಸರಕುಗಳನ್ನಾಗಿ ಪರಿವರ್ತಿಸಿ ಮಾರುಕಟ್ಟೆಯಲ್ಲಿ ಬಿಕರಿ ಮಾಡುತ್ತಿದೆ ಎಂಬ ವಿಷಯದತ್ತ ಲೇಖಕರು ಇಲ್ಲಿ ವಿಶೇಷ ಒತ್ತು ಕೊಡುವುದು ಗಮನಿಸಬೇಕಾದ ಸಂಗತಿ. ಹೀಗಾಗಿ ಒಂದು ದೇಶದ ಸಾಂಸ್ಕೃತಿಕ ಅಂಶಗಳು ಹಾಗೂ ವಸ್ತುಗಳು ಇನ್ನೊಂದು ದೇಶದಲ್ಲಿ ಪ್ರಚುರತೆಗೆ ಬರುವುದು ಸಾಮಾನ್ಯ ಎಂಬ ಲೇಖಕರ ನಿಲುವು ಈ ಲೇಖನದ ಮೂಲ ಆಶಯ ತಿರುಳು. ಜಾಗತೀಕರಣವೆನ್ನುವುದು ಸಾಹಿತ್ಯ ಹಾಗೂ ಸಂಸ್ಕೃತಿಯ ದೃಷ್ಟಿಯಿಂದ ಗಮನಿಸಬೇಕಾದ ಒಂದು ತುಂಬಾ ಮಹತ್ವದ ಸಂಗತಿಯಾಗಿದೆ. ಜಾಗತೀಕರಣದ ಮೊದಲ ಹಂತದಲ್ಲಿ ಸಂಸ್ಕೃತಿ ಹಾಗೂ ಸಾಹಿತ್ಯ ಮುಂತಾದ ಕಲೆಗಳು ನಿರಂತರವಾಗಿ ಚಲನೆಯಲ್ಲಿದ್ದವು. ಅಲ್ಲದೆ ಅವು ಪರಸ್ಪರ ಸಂಪರ್ಕ ಹಾಗೂ ಸಂಬಂಧಗಳ ಮೂಲಕ ಶ್ರೀಮಂತಗೊಳ್ಳುತ್ತಿದ್ದವು. ಅರೇಬಿಯನ್ ನೈಟ್ಸ್, ಪಂಚತಂತ್ರದ ಕಥೆಗಳು ಹಾಗೂ ಪುರಾಣಗಳು ವಿಶ್ವದ ಎಲ್ಲ ಮೂಲೆಗಳಿಗೂ ಸಂಚರಿಸಿದವು. ವಿಶ್ವದ ಅನೇಕ ಪರಂಪರೆಗಳ ದೇವತೆಗಳಲ್ಲಿ ಭಾರತದ ಗಣೇಶನಿಗೂ ಈಜಿಪ್ಟ್ ಐನಿಸ್ಗೂ ಇರುವ ಹೋಲಿಕೆಗಳು ಕಾಣುತ್ತವೆ. ಬುದ್ಧನ ಅತ್ಯಂತ ಸುಂದರ ವಿಗ್ರಹಗಳು ಕನಿಷ್ಠ ಮೂರು ವಿಭಿನ್ನ ಸಂಸ್ಕೃತಿಗಳ ಲಕ್ಷಣಗಳನ್ನು ಹೊಂದಿವೆ. ಭಾರತದ ಶ್ರೇಷ್ಠ ವಾಸ್ತುಶಿಲ್ಪ ಹಲವು ಸಂಸ್ಕೃತಿಗಳ ಸಂಗಮವಾಗಿದೆ. ಯುರೋಪಿನ ವಾಸ್ತುಶಿಲ್ಪದಲ್ಲಿ ಗ್ರೀಕ್, ರೋಮನ್ ಹಾಗೂ ಇನ್ನೂ ಅನೇಕ ಯುರೋಪೇತರ ನೆಲೆಗಳಿಂದ ಬಂದ ಪರಂಪರೆಗಳಿವೆ. ಇದನ್ನೆಲ್ಲ ಗಮನಿಸಿದರೆ ಸಾವಿರಾರು ವರ್ಷಗಳವರೆಗೆ ಸಂಸ್ಕೃತಿ ಹಾಗೂ ಕಲೆಗಳು ಹಿರಿದಾದ ಅರ್ಥದಲ್ಲಿ ಜಾಗತೀಕರಣಗೊಳ್ಳುತ್ತಾ ಬಂದಿರುವುದನ್ನು ಕಾಣುತ್ತೇವೆ. ಈ ಪ್ರಕ್ರಿಯೆಯ ಹಿಂದೆಯೂ ಒಂದು ಬಗೆಯ ಸೀಮಿತವಾದ ಸಾಮ್ರಾಜ್ಯಶಾಹಿಯ ಪ್ರಭಾವವಿದ್ದರೂ ಅದು ಇಂದಿನ ಜಾಗತೀಕರಣದ ಹಿಂದಿರುವ ನವ ಸಾಮ್ರಾಜ್ಯಶಾಹಿಯಷ್ಟು ಆಕ್ರಮಣಶೀಲವಾಗಿರಲಿಲ್ಲ ಅಥವಾ ಅದು ತನ್ನ ಪ್ರಭಾವದಲ್ಲಿ ಇಂದಿನ ಪ್ರಮಾಣದಲ್ಲಿ ಪ್ರಬಲವಾಗಿರಲಿಲ್ಲ. ಆದರೆ ಜಾಗತಿಕ ಸಂಬಂಧ ಕುರಿತಂತೆ ಆಧುನಿಕ ಸಾಮ್ರಾಜ್ಯಶಾಹಿಯಿಂದ ವಿವಿಧ ಸಂಸ್ಕೃತಿ ಹಾಗೂ ಕಲಾ ಪರಂಪರೆಗಳಲ್ಲಿ ಮುಖ್ಯವಾದ ಬದಲಾವಣೆ ಕಾಣಿಸಿಕೊಂಡಿತು. 16ನೇ ಶತಮಾನದಿಂದ ಸಣ್ಣದಾಗಿ ಪ್ರಾರಂಭವಾದ ಈ ಸಾಮ್ರಾಜ್ಯಶಾಹಿ ಯುರೋಪಿನಲ್ಲಾದ ಬದಲಾವಣೆಗಳಿಂದಾಗಿ ಅತ್ಯಂತ ಆಕ್ರಮಣಕಾರಿಯಾಗಿ ಬೆಳೆಯಿತು. ಭೌಗೋಳಿಕವಾಗಿ ತನ್ನ ಜೊತೆಗೆ ಸಂಪರ್ಕವಿಲ್ಲದೆ ದೂರದ ವಸಾಹತುಗಳಲ್ಲಿ ತನ್ನ ಅಧಿಕಾರವನ್ನು ಸ್ಥಾಪಿಸಿಕೊಂಡು ಯುರೋಪಿನ ಹಲವು ರಾಷ್ಟ್ರಗಳು ಈ ವಸಾಹತುಗಳನ್ನು ಆರ್ಥಿಕವಾಗಿ ಮಾತ್ರವಲ್ಲ, ಸಾಂಸ್ಕೃತಿಕವಾಗಿಯೂ ಕೂಡ ಆಕ್ರಮಿಸಿದವು. ಈ ಸಾಮ್ರಾಜ್ಯಶಾಹಿ ವಸಾಹತುಗಳು ದೇಶಿ ಜ್ಞಾನ ಪರಂಪರೆ, ಜೀವನ ಪದ್ಧತಿ ಹಾಗೂ ಕಲೆ ಸಂಸ್ಕೃತಿಗಳನ್ನು ಪಲ್ಲಟಗೊಳಿಸಿತು. ಇದರಿಂದ ಮುಖ್ಯವಾಗಿ ದೇಶಿ ಸಂಸ್ಕೃತಿಗಳಲ್ಲಿ ಆಧುನಿಕವೆಂಬ ನಂಬಿಕೆ ಅತ್ಯಂತ ಆಳವಾಗಿ ನೆಲೆಗೊಂಡಿತು. ಸಾಮ್ರಾಜ್ಯಶಾಹಿ ಸೃಷ್ಟಿಸಿದ ಪುರಾತನ ಆಧುನಿಕವೆಂಬ ಶ್ರೇಣೀಕರಣದಿಂದ ಮಾನವ ಜಗತ್ತು ಎಂದಿಗೂ ಹೊರಬಂದಿಲ್ಲ. ಮಾತ್ರವಲ್ಲ, ಈಗ ನಾವು ನೋಡುತ್ತಿರುವ ಜಾಗತೀಕರಣವೆಂಬ ನವ ವಸಾಹತುಶಾಹಿಯು ಸಹಿತ ಇಂಥ ಶ್ರೇಣೀಕರಣದ ಆಧಾರದ ಮೇಲೆ ದೇಶಿ ಸಂಸ್ಕೃತಿಗಳ ಮೇಲೆ ಆಕ್ರಮಣವನ್ನು ಮಾಡುತ್ತದೆ. ವ್ಯತ್ಯಾಸವೆಂದರೆ ನವ ಸಾಮ್ರಾಜ್ಯಶಾಹಿಗೆ ದೇಶಿ ಸಂಸ್ಕೃತಿಗಳನ್ನು ಸಂಪೂರ್ಣವಾಗಿ ವಿನಾಶ ಮಾಡುವ ಪ್ರಾಬಲ್ಯವಿದೆ. ಹೀಗಾಗಿ ಇಂದಿನ ಜಾಗತೀಕರಣದ ಸಂದರ್ಭದಲ್ಲಿ ದೇಶೀಯ ಸಂಸ್ಕೃತಿ ಸಾಹಿತ್ಯಗಳು ಅಬಾಧಿತವಾಗಿ ಉಳಿಯುತ್ತಿವೆ ಅಥವಾ ಅವು ಗಟ್ಟಿಯಾದ ಪ್ರತಿರೋಧದ ನೆಲೆಗಳಾಗುತ್ತವೆ ಎಂದು ನಂಬುವುದು ಕಷ್ಟ. ಹೀಗೆಂದ ಮಾತ್ರಕ್ಕೆ ದೇಶಿ ಸಂಸ್ಕೃತಿಗಳು ಅಂತಿಮ ವಿನಾಶದ ಅಂಚಿನಲ್ಲಿವೆ ಎಂದರ್ಥವಲ್ಲ. ಯಾವ ಸಾಮ್ರಾಜ್ಯಶಾಹಿಯೂ ಅಂತಿಮವಾದ ಪರಿಪೂರ್ಣವಾದ ಗೆಲುವನ್ನು ಸಾಧಿಸಲಾರದು. ಆದರೆ ಸಾಮ್ರಾಜ್ಯಶಾಹಿಯ ಅಗಾಧವಾದ ಪ್ರಾಬಲ್ಯವನ್ನು ಗುರುತಿಸಿಕೊಂಡೇ ನಮ್ಮ ಚರ್ಚೆಗಳು ನಡೆಯಬೇಕಿದೆ. ಜಾಗತೀಕರಣ ದೇಶೀಯ ಸಂಸ್ಕೃತಿ ಸಾಹಿತ್ಯಗಳನ್ನು ನಾಶ ಮಾಡಿ ಬಿಡುತ್ತವೆಂಬ ಹುಸಿ ಕಲ್ಪನೆ ನಮ್ಮಲ್ಲಿದೆ. ಮಾರುಕಟ್ಟೆಯನ್ನೇ ಅವಲಂಬಿಸಿಕೊಂಡಿರುವ ಜಾಗತೀಕರಣ ಮಾರುಕಟ್ಟೆಯ ವಿರೋಧಿಯಾದ ಸಂಸ್ಕೃತಿ ಸಾಹಿತ್ಯಗಳನ್ನು ಬಲವಾಗಿ ಅಂಚಿಗೆ ತಳ್ಳಿ ಅವುಗಳನ್ನು ನಾಶ ಮಾಡುತ್ತಿದೆ ಎಂದು ನಿರೀಕ್ಷಿಸುವವರಿಗೆ ಮಾರುಕಟ್ಟೆಯ ಮಧ್ಯದಲ್ಲಿ ಬಿಕರಿಗೆ ಸಿದ್ಧವಾಗಿ ಸಾಹಿತ್ಯ ಸಂಸ್ಕೃತಿಗಳು ಸಿಂಗರಿಸಿಕೊಂಡು ಕುಳಿತುಬಿಟ್ಟಿರುವುದು ಈಗ ಅಚ್ಚರಿಯಾಗಿ ಕಾಣುತ್ತಿದೆ. ಇಂದು ಮಾರುಕಟ್ಟೆಯಲ್ಲಿ ಇನ್ನಿತರ ಸರಕುಗಳಿಗಿಂತ ಅತ್ಯಂತ ಬೇಡಿಕೆಯಲ್ಲಿರುವ ಸರಕುಗಳೆಂದರೆ ಸಾಹಿತ್ಯ ಮತ್ತು ಕಲೆಗಳೇ ಆಗಿಬಿಟ್ಟಿವೆ. ಇಷ್ಟು ಮಾತ್ರವಲ್ಲ, ಜಾಗತೀಕರಣದ ಸಂಸ್ಕೃತಿಗಳು ದೇಶೀಯ ಸಾಂಸ್ಕೃತಿಕ ವೈಭವ್ಯಗಳನ್ನು ತಿರಸ್ಕರಿಸುವ ಬದಲಾಗಿ ಅವುಗಳನ್ನೇ ತಮ್ಮ ಮಾರುಕಟ್ಟೆಯ ಪ್ರಧಾನ ತಂತ್ರವಾಗಿ ಬಳಸುತ್ತಿವೆ. ಬೆಂಗಳೂರಿನ ಪಂಚತಾರಾ ಹೋಟೆಲು ಮೆನುನಲ್ಲಿ ಜೋಳದ ರೊಟ್ಟಿಯೂ ವಿಜೃಂಭಿಸುತ್ತಿದೆ. ಬಹುಶಃ ಜಾಗತೀಕರಣ ಸಂಸ್ಕೃತಿಗಳನ್ನು ಬಳಸಿಕೊಳ್ಳುವ ಇಂದಿನ ರೀತಿಗೆ ಪಂಚತಾರಾ ಹೋಟೆಲುಗಳಲ್ಲಿ ಕಾಣುವ ಮಲ್ಟಿ ಕ್ಯೂಸಿನ್ ಅಂದರೆ ಬಹು ಕಿಚನ್ ವ್ಯವಸ್ಥೆ ಅತ್ಯುತ್ತಮ ರೂಪಕವಾಗಿದೆ. ಇದರಲ್ಲಿ ಹಲವಾರು ರಾಷ್ಟ್ರಗಳ ಸಂಸ್ಕೃತಿಗಳ ಮೂಲದಿಂದ ಬಂದ ತಿಂಡಿ ತಿನಿಸುಗಳು ಏಕಕಾಲಕ್ಕೆ ಲಭ್ಯವಿವೆ. ಅಷ್ಟು ಮಾತ್ರವಲ್ಲ, ಈ ಸಾಂಸ್ಕೃತಿಕ ಪರಿಸರವನ್ನು ತನ್ನ ಆರ್ಥಿಕ ನೀತಿಗಳಿಂದ ನಾಶ ಮಾಡಿರುವ ಬಹುರಾಷ್ಟ್ರೀಯ ಬಂಡವಾಳಶಾಹಿ ಶಕ್ತಿಗಳು ಅಥವಾ ಅದರ ದೇಶಿ ಅವತಾರಗಳಾದ ನಮ್ಮ ಬಂಡವಾಳಶಾಹಿಗಳು ಈ ಐಷಾರಾಮಿ ಹೋಟೆಲ್ಗಳನ್ನು ನಡೆಸುತ್ತಿವೆ. ಅಮೆರಿಕಾವು ಮೆಕ್ಸಿಕೋವನ್ನು ಸರ್ವನಾಶ ಮಾಡಲು ಪ್ರಯತ್ನಿಸುತ್ತಿರುವಾಗ ಅದೇ ಅಮೆರಿಕಾದ ಅಂತಾರಾಷ್ಟ್ರೀಯ KFC ಮುಂತಾದ ಔಟ್ಲೆಟ್ಗಳಲ್ಲಿ ನೀವು ಮೆಕ್ಸಿಕನ್ ಊಟವನ್ನು ಮಾಡಬಹುದು. ಈ ಮಹಾನಗರಗಳ ಪಂಚತಾರಾ ಹೋಟೆಲುಗಳಲ್ಲಿ ನಾರ್ತ್ ಈಸ್ಟ್ ಡೆಲಿಕೇಸಿಸ್ಗಳು ಅಂದರೆ ಉತ್ತರ ವೆಸ್ಟರ್ನ್ ಭಕ್ಷ್ಯಗಳು ಲಭ್ಯವಿದೆ. ಆದ್ದರಿಂದ ಜಾಗತೀಕರಣ ಮೆಚ್ಚುವ ಮಲ್ಟಿ ಕ್ಯೂಸಿನ್ ಅಂದರೆ ಬಹು ಕಿಚನ್ ನಮ್ಮ ಕಾಲದ ಭೀಕರ ಹಿಂಸೆಗಳಿಗೆ ಒಂದು ಶ್ರೀಮಂತವಾಗಿ ರೂಪಕವಾಗಿದೆ. ಜಾಗತೀಕರಣ ದೇಶಿ ಸಂಸ್ಕೃತಿಗಳನ್ನು ಅಂಚೆಗೆ ತಳ್ಳುವುದಲ್ಲದೆ ಅವುಗಳನ್ನು ಸರಕುಗಳನ್ನಾಗಿ ಪರಿವರ್ತಿಸಿ ಮಾರುಕಟ್ಟೆಯಲ್ಲಿ ಬಿಕರಿ ಮಾಡುತ್ತಿದೆ. ಬೆಂಗಳೂರಿನ ರೇವ್ ಪಾರ್ಟಿಯಲ್ಲಿ ಮಾದಕ ವಸ್ತುಗಳನ್ನು ಆನಂದಿಸುತ್ತಾ ಬೇಂದ್ರೆಯವರು ಕುರುಡು ಕಾಂಚನ ಪದ್ಯವನ್ನು ಅತ್ಯಾಧುನಿಕ ತಂತ್ರಜ್ಞಾನದ ಮೂಲಕ ಸುಶ್ರಾವ್ಯವಾಗಿ ಕೇಳಬಹುದು. ಅಲ್ಲದೆ ದೇಶಿ ಸಂಸ್ಕೃತಿ ವಿರೋಧಿಸುವ ತನ್ನ ಆಕ್ರಮಿಕ ಪ್ರವೃತ್ತಿಗಳನ್ನು ಜಾಗತೀಕರಣ ಮರೆಮಾಚಿ ಅವುಗಳ ಪ್ರತಿರೋಧ ಶಕ್ತಿಯನ್ನು ಅಲಕ್ಷ್ಯ ಮಾಡುವಂತೆ ಸಂಸ್ಕೃತಿ ಕಲೆಯ ವಸ್ತುಗಳನ್ನು ಸೌಂದರ್ಯಗೊಳಿಸುತ್ತದೆ, ಅವುಗಳನ್ನು ಆನಂದಿಸುವ ಸರಕುಗಳನ್ನಾಗಿ ಪರಿವರ್ತಿಸುತ್ತದೆ. ಹೀಗಾಗಿ ಸಾಹಿತ್ಯ ಸಂಭ್ರಮದ ವಸ್ತುವಾಗುತ್ತದೆ. ಜೈಪುರದ ಸಾಹಿತ್ಯ ಸಮ್ಮೇಳನಗಳು ಫೆಸ್ಟಿವಲ್ಗಳಾಗಿ ಬಂಡವಾಳಶಾಹಿ ಈವೆಂಟ್ ಮ್ಯಾನೇಜ್ಮೆಂಟ್ನ ಅಂದರೆ ಕಾರ್ಯಕ್ರಮ ನಿರ್ವಹಣೆಯ ಭಾಗಗಳಾಗುತ್ತವೆ. ಅದೇ ಮಾದರಿಯಲ್ಲಿ ಬೆಂಗಳೂರು ಸಾಹಿತ್ಯ ಹಬ್ಬವೂ ನಡೆಯುತ್ತದೆ. ನಾವು ನೆನಪಿಡಬೇಕಾದ ಸಂಗತಿ ಎಂದರೆ ಜಾಗತೀಕರಣಕ್ಕೆ ತನ್ನದೇ ಆದ ಮಾಂತ್ರಿಕ ಶಕ್ತಿ ಇಲ್ಲ. ಅದು ಯಾವುದೇ ವ್ಯವಸ್ಥೆ ಅಥವಾ ಸಮಾಜದಲ್ಲಿರುವ ಅಸಮಾನತೆ ಹಾಗೂ ವೈರುಧ್ಯಗಳನ್ನು ಬಳಸಿಕೊಂಡೇ ತನ್ನ ಪ್ರಾಬಲ್ಯವನ್ನು ಮೆರೆಯುತ್ತದೆ. ಉದಾಹರಣೆಗೆ ಕನ್ನಡ ಸಾಹಿತ್ಯದ ಸಂದರ್ಭವನ್ನು ನೋಡಬಹುದು. ಇಂದು ಮುಖ್ಯವಾಗಿ ಕಾಣುತ್ತಿರುವುದು ಎರಡು ಅಂಶಗಳು. ಒಂದು ಮಿಡಿಯೋಕ್ರಿಟಿ, ಅಂದರೆ ಸಾಧಾರಣತೆ ಅಥವಾ ಅತ್ಯಂತ ಕಳಪೆಯಾಗಿರುವುದನ್ನು, ಅಪ್ರಸ್ತುತವಾದುದನ್ನು ಶ್ರೇಷ್ಠವೆನ್ನುವ ಅಪ್ರಾಮಾಣಿಕತೆ. ಇಂದು ಕನ್ನಡದಲ್ಲಿ ನಾವು ಏನನ್ನ ಬರೆದರೂ ಅದು ಅದ್ಭುತವೆನ್ನುವ ವೃದ್ಧ ಪುರೋಹಿತ ವಿಮರ್ಶಕರಿದ್ದಾರೆ. ಇವರಲ್ಲಿ ಕೆಲವರು ನಾಲ್ಕೈದು ದಶಕಗಳಿಂದ ಬರೆಯುತ್ತಿರುವುದಾದರೂ ಇಂದಿಗೂ ಸಾಹಿತ್ಯದ ಸತ್ವ ಯಾವುದು ಎನ್ನುವುದು ಅವರಿಗೆ ಗೊತ್ತಿಲ್ಲ. ಹೀಗಾಗಿ ಇಂದು ಗ್ರಂಥದ ಬಿಡುಗಡೆ ಒಂದು ಕಾರ್ಯಕ್ರಮ ನಿರ್ವಹಣೆಯಾಗಿದ್ದು ಅದು ಇಂದು ತನಗೆ ಅನುಕೂಲಕವಾದ ಮಾಧ್ಯಮ ಮಿತ್ರರಿಂದ ಪ್ರಚಾರ ಪಡೆಯುತ್ತದೆ. ಹಲವು ಪ್ಯಾರಾಗಳನ್ನು ಮೀರಿದ ವಿಮರ್ಶೆಯ ಬೆಂಬಲ ಸುಲಭವಾಗಿ ಸಿಕ್ಕುತ್ತದೆ. ಹೀಗಾಗಿ ಬಸಲಿಂಗಪ್ಪನವರು ಹೇಳಿದ ಕನ್ನಡ ಸಾಹಿತ್ಯ ಬೂಸಾ ಎಂಬ ಮಾತು ಇಂದು ನಿಜವೆಂದು ಸಾಬೀತು ಆಗುತ್ತಿದೆ. 1970ರಿಂದ ಬೆಳೆದ ಜನಪದ ಚಳುವಳಿಗಳು ಬಸವಳಿದು ಹೋಗಿ ಕನ್ನಡ ಸಾಹಿತ್ಯದ ವಲಯ ಮತ್ತೆ ಬ್ರಾಹ್ಮಣೀಕರಣಗೊಂಡಿದೆ. ಜಾಗತೀಕರಣದ ಇನ್ನೊಂದು ಲಕ್ಷಣವಾದ ವೈಭವೀಕರಣವನ್ನು ಈ ಸಾಹಿತ್ಯ ವಲಯ ಬಳಸಿಕೊಳ್ಳುತ್ತಿದೆ. ಹೀಗೆಯೇ ಪ್ರಶಸ್ತಿ ಪುರಸ್ಕಾರಗಳು ಕೃತಿಗಳಿಗಿಂತ ಮುಖ್ಯವಾಗುತ್ತವೆ. ಹೀಗೆ ರೂಪಿತವಾಗುತ್ತಿರುವ ಕನ್ನಡ ಸಾಹಿತ್ಯ ಪ್ರಾಯಶಃ ಭಾರತೀಯ ಭಾಷೆಗಳಲ್ಲಿಯೇ ಅತ್ಯಂತ ಅಪ್ರಸ್ತುತ ಸಾಹಿತ್ಯವಾಗುವ ಅಪಾಯದಲ್ಲಿದೆ. ಆದರೆ ಸುದೈವದಿಂದ ಇದು ಒಟ್ಟಾರೆ ಕನ್ನಡ ಸಾಹಿತ್ಯದ ಒಂದು ಭಾಗ ಮಾತ್ರವಾಗಿದೆ. ಇದರ ಆಚೆಗೆ ಜಾಗತೀಕರಣವನ್ನು ವಿರೋಧಿಸುತ್ತಿರುವ ಸಾಹಿತ್ಯವನ್ನು ವಿಭಿನ್ನವಾಗಿ ನೋಡುವ ವಲಯವೂ ಇದೆ. ಆದರೆ ಈ ವಲಯವು ನಮ್ಮ ಇಂದಿನ ಬದುಕಿನ ಅಪಾರವಾದ ಪಲ್ಲಟಗಳನ್ನು ಸಮಗ್ರವಾಗಿ ಎದುರಿಸಿ ತನ್ನ ಸೃಜನಶೀಲ ಕೃತಿಗಳನ್ನು ರಚಿಸುವ ಸಾಮರ್ಥ್ಯವನ್ನು ತೋರಿಸಿಲ್ಲ. ಈ ಎಲ್ಲ ವಿದ್ಯಮಾನಗಳು ಕೇವಲ ಜಾಗತೀಕರಣದ ಪರಿಣಾಮಗಳೆಂದು ಲೇಖಕರು ಭಾವಿಸುವುದಿಲ್ಲ. ಕನ್ನಡ ಸಾಹಿತ್ಯ ವಲಯವು ಕೆಲವು ಸಂದರ್ಭಗಳಲ್ಲಿ ಬಿಟ್ಟರೆ ನೈಜವಾದ ಸಾಮಾಜಿಕ ಬದ್ಧತೆಯನ್ನು ಅಥವಾ ಸೂಕ್ಷ್ಮತೆಯನ್ನು ತೋರಿಸಿದ ಉದಾಹರಣೆಗಳಲ್ಲಿ ಚಳುವಳಿಗಳ ಸಂಪರ್ಕದಲ್ಲಿ ಮಾತ್ರ ಆಗೀಗ ಅದು ಜೀವಂತಿಕೆಯನ್ನು ಪಡೆದಿದೆ. ಉಳಿದ ಹಾಗೆ ಅದು ಮೊದಲಿನಿಂದಲೂ ಮಧ್ಯಮ ವರ್ಗ, ಮೇಲ್ಜಾತಿಗಳ ಸಂವೇದನೆಯ ಪರವಾಗಿದೆ. ಅಲ್ಲದೆ ಇಲ್ಲಿ ನಿಷ್ಠುರವಾದ ವಿಮರ್ಶಾ ಪರಂಪರೆ ಇಲ್ಲ.
ನವ್ಯ ಸಾಹಿತ್ಯ ಮಾತ್ರ ಸ್ವಲ್ಪ ಮಟ್ಟಿಗೆ ಸಾಹಿತ್ಯ ಕೃತಿಗಳ ಸತ್ವದ ಬಗ್ಗೆ ನಿಷ್ಠುರವಾಗಿ ಮಾತನಾಡುವ, ಬರೆಯುವ ಅವಕಾಶವನ್ನು ಸೃಷ್ಟಿಸಿತು. ಆದರೆ ಸದ್ಯದ ಸಂದರ್ಭದ ನ್ಯೂನತೆಗಳನ್ನು ಜಾಗತೀಕರಣ ಉಲ್ಬಣಗೊಳಿಸುತ್ತೆ ಎನ್ನಬಹುದು. ಅದೇ ಹೊತ್ತಿಗೆ ಸ್ವತಃ ಪಶ್ಚಿಮದ ರಾಷ್ಟ್ರಗಳಲ್ಲಿ ಜಾಗತೀಕರಣ ಮಾನವಿಕ ವಿಜ್ಞಾನ ಹಾಗೂ ಸಾಮಾಜಿಕ ವಿಜ್ಞಾನಗಳ ಬಗ್ಗೆ ಸೃಷ್ಟಿಸಿದ ಅನಾಸ್ಥೆ, ಅಪಮೌಲ್ಯೀಕರಣವನ್ನು ನಾವು ಗಂಭೀರವಾಗಿ ಗಮನಿಸಬೇಕಾಗಿದೆ. ಅಲ್ಲಿಯೂ ಕೂಡ ವಿಮರ್ಶವಾಗಿ ಕಾರ್ಪೊರೇಟ್ ಬಂಡವಾಳಶಾಹಿ ಹಿಡಿತಕ್ಕೆ ಸಿಕ್ಕಿರುವ ಮಾಧ್ಯಮಗಳು ಎಲ್ಲ ಸಾಮಾಜಿಕ ವಸ್ತುಗಳನ್ನು, ಸಮಸ್ಯೆಗಳನ್ನು ಕ್ಷುಲ್ಲಕ ಮಾಡುವುದು ಪರಿಣಾಮವಾಗಿ ನಾಗರಿಕ ಸಮುದಾಯದಲ್ಲಿ ನಡೆಯುವ ಚರ್ಚೆಗಳು ತೀರಾ ಕ್ಷುಲ್ಲಕವಾಗುತ್ತವೆ ಬಂದಿವೆ. ಈ ಅಪಾಯಗಳು ನಮ್ಮಲ್ಲಿಯೂ ಈಗಾಗಲೇ ಗೋಚರವಾಗಿವೆ. ನಮ್ಮ ವೈಚಾರಿಕ ಬುದ್ಧಿಜೀವಿ ವಲಯ ಈ ಅಪಾಯಗಳ ಬಗ್ಗೆ ಸ್ಪಂದಿಸಬೇಕಿತ್ತು. ಆದರೆ ಸ್ಪಂದಿಸದಂತೆ ತೋರುವುದಿಲ್ಲ. ವಿವೇಕ, ತಾರತಮ್ಯ, ನಿಷ್ಕರ್ಷೆ ಇವುಗಳೇ ಇಲ್ಲದ ಸಾಂಸ್ಕೃತಿಕ ವಿದ್ಯಮಾನಗಳು ಸಂಭ್ರಮದ ಕಾಲದಲ್ಲಿ ಇದ್ದಂತಿವೆ ಎಂಬುದು ಇಷ್ಟು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೆಗೆ ಉತ್ತರವಾಗಿತ್ತು. ಇನ್ನು ಮುಂದುವರೆದು ಈ ಅಧ್ಯಾಯದ ಕೊನೆಯ ಘಟ್ಟ ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋದಾದ್ರೆ, ಪ್ರಶ್ನೆ ನಂಬರ್ 1, ಜಾಗತೀಕರಣ ಮತ್ತು ಸಂಸ್ಕೃತಿ ಲೇಖನದ ಕರ್ತ ಯಾರು? ಉತ್ತರ, ಜಾಗತೀಕರಣ ಮತ್ತು ಸಂಸ್ಕೃತಿ ಲೇಖನದ ಕರ್ತ ರಾಜೇಂದ್ರ ಚಿನ್ನಿ. ಪ್ರಶ್ನೆ ನಂಬರ್ 2, ಜಾಗತೀಕರಣ ಮತ್ತು ಸಂಸ್ಕೃತಿ ಲೇಖನದ ತಿರುಳೇನು? ಉತ್ತರ, ದೇಶದ ಸಾಂಸ್ಕೃತಿಕ ಅಂಶಗಳು ಹಾಗೂ ವಸ್ತುಗಳು ಇನ್ನೊಂದು ದೇಶದಲ್ಲಿ ಪ್ರಚುರತೆಗೆ ಬರುವುದು ಸಾಮಾನ್ಯ ಎಂಬ ಲೇಖಕರ ನಿಲುವು ಈ ಲೇಖನದ ತಿರುಳು. ಪ್ರಶ್ನೆ ನಂಬರ್ 3, ವಿಶ್ವದ ಎಲ್ಲಾ ಮೂಲೆಗಳಿಗೂ ಸಂಚರಿಸುತ್ತಿದ್ದವು ಯಾವುವು? ಉತ್ತರ, ವಿಶ್ವದ ಎಲ್ಲಾ ಮೂಲೆಗಳಿಗೂ ಅರೇಬಿಯನ್ ನೈಟ್ಸ್, ಪಂಚತಂತ್ರದ ಕಥೆಗಳು ಹಾಗೂ ಪುರಾಣಗಳು ಸಂಚರಿಸುತ್ತಿದ್ದವು. ಪ್ರಶ್ನೆ ನಂಬರ್ 4, ವಿವಿಧ ಸಂಸ್ಕೃತಿ ಕಲಾ ಪರಂಪರೆಗಳ ಜಾಗತಿಕ ಸಂಬಂಧಗಳಲ್ಲಿ ಮುಖ್ಯವಾದ ಬದಲಾವಣೆ ಬಂದದ್ದು ಯಾವುದರಿಂದ? ಉತ್ತರ, ವಿವಿಧ ಸಂಸ್ಕೃತಿ ಕಲಾ ಪರಂಪರೆಗಳ ಜಾಗತಿಕ ಸಂಬಂಧಗಳಲ್ಲಿ ಮುಖ್ಯವಾದ ಬದಲಾವಣೆ ಬಂದದ್ದು ಆಧುನಿಕ ಸಾಮ್ರಾಜ್ಯಶಾಹಿಯಿಂದ. ಪ್ರಶ್ನೆ ನಂಬರ್ 5, ಸಾಮ್ರಾಜ್ಯಶಾಹಿ ಸಣ್ಣದಾಗಿ ಶುರುವಾದದ್ದು ಯಾವ ಶತಮಾನದಿಂದ? ಉತ್ತರ, ಸಾಮ್ರಾಜ್ಯಶಾಹಿ ಸಣ್ಣದಾಗಿ ಶುರುವಾಗಿದ್ದು 16ನೆಯ ಶತಮಾನದಿಂದ. ಪ್ರಶ್ನೆ ನಂಬರ್ 6, ನಮ್ಮಲ್ಲಿರುವ ಹುಸಿ ಕಲ್ಪನೆ ಯಾವುದು? ಉತ್ತರ, ಜಾಗತೀಕರಣ ದೇಸಿ ಸಂಸ್ಕೃತಿ ಸಾಹಿತ್ಯಗಳನ್ನು ನಾಶ ಮಾಡಿ ಬಿಡುತ್ತದೆ ಎನ್ನುವುದು ನಮ್ಮಲ್ಲಿರುವ ಹುಸಿ ಕಲ್ಪನೆ. ಪ್ರಶ್ನೆ ನಂಬರ್ 7, ಮೆಕ್ಸಿಕೋವನ್ನ ಸರ್ವನಾಶ ಮಾಡಲು ಪ್ರಯತ್ನಿಸುತ್ತಿರುವ ದೇಶ ಯಾವುದು? ಉತ್ತರ, ಮೆಕ್ಸಿಕೋವನ್ನ ಸರ್ವನಾಶ ಮಾಡಲು ಪ್ರಯತ್ನಿಸುತ್ತಿರುವ ದೇಶ ಅಮೆರಿಕ.
ಪ್ರಶ್ನೆ ನಂಬರ್ 8, ಬೆಂಗಳೂರಿನ ಪಂಚತಾರಾ ಹೋಟೆಲಿನ ಮೆನುವಿನಲ್ಲಿ ಯಾವ ರೊಟ್ಟಿ ವಿಜೃಂಭಿಸುತ್ತಿದೆ? ಉತ್ತರ, ಬೆಂಗಳೂರಿನ ಪಂಚತಾರಾ ಹೋಟೆಲಿನ ಮೆನುವಿನಲ್ಲಿ ಜೋಳದ ರೊಟ್ಟಿ ವಿಜೃಂಭಿಸುತ್ತಿದೆ. ಪ್ರಶ್ನೆ ನಂಬರ್ 9, ಜಾಗತೀಕರಣ ಸಂಸ್ಕೃತಿಗಳನ್ನು ಬಳಸಿಕೊಳ್ಳುವ ಇಂದಿನ ರೀತಿಗೆ ಅತ್ಯುತ್ತಮ ರೂಪಕ ಯಾವುದು? ಉತ್ತರ, ಜಾಗತೀಕರಣ ಸಂಸ್ಕೃತಿಗಳನ್ನು ಬಳಸಿಕೊಳ್ಳುವ ಇಂದಿನ ರೀತಿಗೆ ಅತ್ಯುತ್ತಮ ರೂಪಕವೆಂದರೆ ಪಂಚತಾರಾ ಹೋಟೆಲ್ಗಳಲ್ಲಿ ಕಾಣುವ ಬಹು ಕಿಚನ್ ವ್ಯವಸ್ಥೆ. ಪ್ರಶ್ನೆ ನಂಬರ್ 10, ಜಾಗತೀಕರಣ ಯಾವ ಸಂಸ್ಕೃತಿಗಳನ್ನು ಅಂಚಿಗೆ ತಳ್ಳುವುದಿಲ್ಲ? ಉತ್ತರ, ಜಾಗತೀಕರಣ ದೇಶಿ ಸಂಸ್ಕೃತಿಗಳನ್ನು ಅಂಚಿಗೆ ತಳ್ಳುವುದಿಲ್ಲ. ಪ್ರಶ್ನೆ ನಂಬರ್ 11, ಜಾಗತೀಕರಣ ದೇಶಿ ಸಂಸ್ಕೃತಿಗಳನ್ನು ಏನು ಮಾಡುತ್ತದೆ? ಉತ್ತರ, ಜಾಗತೀಕರಣ ದೇಶಿ ಸಂಸ್ಕೃತಿಗಳನ್ನು ಸರಕನ್ನಾಗಿ ಪರಿವರ್ತಿಸಿ ಮಾರುಕಟ್ಟೆಯಲ್ಲಿ ಬಿಕರಿ ಮಾಡುತ್ತದೆ. ಪ್ರಶ್ನೆ ನಂಬರ್ 12, ಜಾಗತೀಕರಣಕ್ಕೆ ಯಾವ ಶಕ್ತಿ ಇಲ್ಲ? ಉತ್ತರ, ಜಾಗತೀಕರಣಕ್ಕೆ ತನ್ನದೇ ಆದ ಮಾಂತ್ರಿಕ ಶಕ್ತಿ ಇಲ್ಲ. ಪ್ರಶ್ನೆ ನಂಬರ್ 13, ಗ್ರಂಥದ ಬಿಡುಗಡೆ ಇಂದು ಏನಾಗಿದೆ? ಉತ್ತರ, ಗ್ರಂಥದ ಬಿಡುಗಡೆ ಇಂದು ಕೇವಲ ಒಂದು ಕಾರ್ಯಕ್ರಮ ನಿರ್ವಹಣೆಯಾಗಿದೆ. ಪ್ರಶ್ನೆ ನಂಬರ್ 14, ಯಾವ ಲಾಂಛನಗಳಿಗೆ ಮಹತ್ವ ಕೊಡಲಾಗುತ್ತಿದೆ? ಉತ್ತರ, ಸಾಹಿತ್ಯ ಕಲೆಗಳ ಬಾಹ್ಯ ಲಾಂಛನಗಳಿಗೆ ಮಹತ್ವ ಕೊಡಲಾಗುತ್ತದೆ. ಪ್ರಶ್ನೆ ನಂಬರ್ 15, ಕನ್ನಡ ಸಾಹಿತ್ಯ ಮೊದಲಿನಿಂದಲೂ ಯಾವ ಸಂವೇದನೆಯ ಪರವಾಗಿದೆ? ಉತ್ತರ, ಕನ್ನಡ ಸಾಹಿತ್ಯ ಮೊದಲಿನಿಂದಲೂ ಮಧ್ಯಮ ವರ್ಗ ಹಾಗೂ ಮೇಲ್ವರ್ತಿಗಳ ಸಂವೇದನೆಯ ಪರವಾಗಿದೆ. ಪ್ರಶ್ನೆ ನಂಬರ್ 16, ಸಾಹಿತ್ಯ ಕೃತಿಗಳ ಸತ್ವದ ಬಗ್ಗೆ ನಿಷ್ಠುರವಾಗಿ ಮಾತನಾಡುವ, ಬರೆಯುವ ಅವಕಾಶವನ್ನು ಸೃಷ್ಟಿಸಿದ ಸಾಹಿತ್ಯ ಯಾವುದು? ಇದಕ್ಕೆ ಉತ್ತರ, ಸಾಹಿತ್ಯ ಕೃತಿಗಳ ಸತ್ವದ ಬಗ್ಗೆ ನಿಷ್ಠುರವಾಗಿ ಮಾತನಾಡಲು ಬರೆಯುವ ಅವಕಾಶವನ್ನು ಸೃಷ್ಟಿಸಿದ ಸಾಹಿತ್ಯ ನವ್ಯ ಸಾಹಿತ್ಯ ಎಂಬುದು. ಇಷ್ಟು ಈ ಅಧ್ಯಾಯದ ಸಂಪೂರ್ಣವಾದಂತಹ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳು, ಒಂದು ಅಂಕದ ಪ್ರಶ್ನೋತ್ತರಗಳು, ಟಿಪ್ಪಣಿ ಭಾಗ, ಕೃತಿಕರ್ತೆ ಪರಿಚಯವನ್ನ ಎರಡು ಭಾಗಗಳ ವಿಡಿಯೋಗಳಲ್ಲಿ ಸಂಪೂರ್ಣವಾಗಿ ಪರೀಕ್ಷೆ ದೃಷ್ಟಿಯಲ್ಲಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಇದೇ ರೀತಿ ಇದರ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಇದರ ಮುಂದಿನ ಅಧ್ಯಾಯದೊಂದಿಗೆ ಭೇಟಿಯಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.